ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಜನವರಿ ಇಪ್ಪತ್ತೆರಡು, ಈ ವರ್ಷದ ಜನವರಿ ಇಪ್ಪತ್ತೆರಡು ಅದು ಕೇವಲ ಒಂದು ದಿನಾಂಕ ಮಾತ್ರವಲ್ಲ, ಅದು ಕೋಟ್ಯಾಂತರ ಭಾರತೀಯರ ಕನಸು. ದೇಶ ಪ್ರೇಮಿಗಳೆಲ್ಲ ಆ ಒಂದು ದಿನಕ್ಕಾಗಿ ತುದಿಗಾಲಿನಲ್ಲಿ ಕಾದು ಕುಳಿತಿದ್ದಾರೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನೆ ನೆರವೇರಲಿದೆ. ಕೋಟ್ಯಾಂತರ ಭಕ್ತರ ಕನಸು ನನಸಾಗಲಿದೆ. ಆ ಒಂದು ಅದ್ಭುತವಾದಂತಹ ಕ್ಷಣಕ್ಕೆ ಸಾಕ್ಷಿಯಾಗೋದಕ್ಕೆ ಇಡೀ ದೇಶಕ್ಕೆ ದೇಶವೇ ತುದಿಕಾಲ ಮೇಲೆ ನಿಂತು ಕಾಯ್ತಾ ಇದೆ. ಅಷ್ಟರ ಮಟ್ಟಿಗೆ ದೇಶ ಪ್ರೇಮಿಗಳ ಭಕ್ತಿ ಶ್ರೀರಾಮನ ಮೇಲಿದೆ. ಅದೇ ರೀತಿಯಾಗಿ ಶ್ರೀರಾಮನ ರಕ್ಷಣೆ ದೇಶ ಪ್ರೇಮಿಗಳ ಮೇಲಿದೆ. ಶ್ರೀರಾಮನ ಮಂದಿರ ದೇಶದಲ್ಲೇ ಅತ್ಯುನ್ನತ ಅತ್ಯದ್ಭುತವಾದಂತಹ ವಿಚಾರ ಆಗಲಿದೆ. ಎಷ್ಟರ ಮಟ್ಟಿಗೆ ಶ್ರೀರಾಮನ ಮೇಲೆ ಭಾರತೀಯರು ನಂಬಿಕೆಯನ್ನ ಭಕ್ತಿಯನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಉದಾಹರಣೆಯನ್ನ ಹೇಳ್ತೀನಿ ಕೇಳಿ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ದಿನವೇ ಮಗುವನ್ನು ಪಡೆಯೋದಕ್ಕೆ ಗರ್ಭಿಣಿಯರು ಮುಂದಾಗಿದ್ದಾರೆ. ಈ ಹಿನ್ನೆಲೆ ಶ್ರೀರಾಮ ಮಂದಿರದಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆಯ ದಿನವೇ ತಮಗೆ ಡೆಲಿವರಿ ಡೇಟ್ ನೀಡುವಂತೆ ಅನೇಕ ತಾಯಂದಿರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಶ್ರೀರಾಮನಂತಹ ಮಗುವನ್ನು ಪಡೆಯೋದಕ್ಕೆ ತಾಯಂದಿರಲ್ಲೂ ಕೂಡ ಒಂದು ರೀತಿಯ ಭಕ್ತಿ, ಆಸೆ ಎಲ್ಲವೂ ಕೂಡ ಇದೆ. ಇನ್ನು ಪ್ರಾಣ ಪ್ರತಿಷ್ಠಾಪನಾ ದಿನಕ್ಕೆ ಕೆಲವು ದಿನಗಳು ಬಾಕಿ ಇರುವಾಗಲೇ ಅನೇಕ ಭಕ್ತರು ವ್ರತಗಳನ್ನು ಕೈಗೊಳ್ತಿದ್ದಾರೆ, ಉಪವಾಸವನ್ನ ಮಾಡ್ತಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ತಮ್ಮ ತಮ್ಮ ಭಕ್ತಿಯನ್ನು ತೋರ್ಪಡಿಸಿಕೊಳ್ತಿದ್ದಾರೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಸಹ ಹನ್ನೊಂದು ದಿನಗಳ ವ್ರತವನ್ನ ಕೈಗೊಳ್ತಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರ ಪ್ರಾಣ ಪ್ರತಿಷ್ಠಾ ಸಮಾರಂಭದ ಮೊದಲು ಹನ್ನೊಂದು ದಿನಗಳ ವ್ರತವನ್ನ ಕೈಗೊಳ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಅವರು ಅದ್ಭುತವಾದ ಮಾತುಗಳನ್ನಾಡಿದ್ದಾರೆ. ಇಂತಹದೊಂದು ಶುಭ ಸಮಾರಂಭಕ್ಕೆ ಸಾಕ್ಷಿಯಾಗುವಂತಹ ಸೌಭಾಗ್ಯ ನನ್ನದು. ಸಮಾರಂಭದಲ್ಲಿ ಭಾರತದ ಜನರನ್ನ ಪ್ರತಿನಿಧಿಸೋದಕ್ಕೆ ಭಗವಂತ ನನ್ನನ್ನು ಕೇಳಿದ್ದಾನೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನಾನು ಇಂದಿನಿಂದ ಹನ್ನೊಂದು ದಿನಗಳ ವಿಶೇಷ ಆಚರಣೆಯನ್ನ ಪ್ರಾರಂಭಿಸುತ್ತಿದ್ದೇನೆ. ಇದಕ್ಕಾಗಿ ನಾನು ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರ್ತೇನೆ. ಈ ಒಂದು ಕ್ಷಣದಲ್ಲಿ ನನ್ನ ಭಾವನೆಗಳನ್ನು ಪದಗಳಲ್ಲಿ ವ್ಯಕ್ತಪಡಿಸೋದು ತುಂಬಾ ಕಷ್ಟ. ಆದರೆ ನಾನು ನನ್ನ ಕಡೆಯಿಂದ ಪ್ರಯತ್ನಿಸಿದ್ದೇನೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಆಡಿಯೋ ಸಂದೇಶದಲ್ಲಿ ಪ್ರಧಾನಿಯವರು ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದೂ ಶಾಸ್ತ್ರಗಳ ಪ್ರಕಾರವಾಗಿ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಅನ್ನೋದು ಒಂದು ವಿವರವಾದಂತಹ ಆಚರಣೆ ಆಗಿದೆ. ಇದಕ್ಕೂ ಮುನ್ನ ಸಾಕಷ್ಟು ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಸಹ ಹಲವು ಜವಾಬ್ದಾರಿಗಳ ನಡುವೆಯೂ ಎಲ್ಲ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವುದಕ್ಕೆ ನಿರ್ಧರಿಸಿದ್ದಾರೆ. ಒಟ್ಟಾರೆಯಾಗಿ ಇಡೀ ದೇಶ ಜನವರಿ ಇಪ್ಪತ್ತೆರಡಕ್ಕೆ ಕಾತುರದಿಂದ ಕಾಯ್ತಾ ಕುಳಿತಿದೆ. ಈಗಾಗಲೇ ಭಕ್ತರು ಅಯೋಧ್ಯೆ ದರ್ಶನಕ್ಕಾಗಿ ಆಗಮಿಸುತ್ತಿದ್ದಾರೆ. ಇಡೀ ನಗರವೇ ಒಂದು ರೀತಿಯಾಗಿ ರಾಮಮಯವಾಗಿದೆ. ಈ ಮಧ್ಯೆ ರಾಮ ಮಂದಿರ ಹಾಗೆ ಶ್ರೀರಾಮನ ಭಕ್ತರ ಕುರಿತಾಗಿ ಕೆಲವೊಂದಷ್ಟು ಆಸಕ್ತಿಕರ ವಿಷಯಗಳು ಬೆಳಕಿಗೆ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಸತತ ಮೂವತ್ತು ವರ್ಷಗಳಿಂದ ಶ್ರೀರಾಮನ ಮಂದಿರ ನಿರ್ಮಾಣ ಆಗೋವರೆಗೂ ಮೌನ ವ್ರತವನ್ನು ಮಾಡೋದಾಗಿ ಪ್ರತಿಜ್ಞೆ ಮಾಡಿದಂತಹ ಭಕ್ತಿಯ ಬಗ್ಗೆ ಇಲ್ಲಿ ಹೇಳಲೇಬೇಕು. ಆಕೆ ಹೆಸರು ಸರಸ್ವತಿ ದೇವಿ. ಸುಮಾರು ಮೂವತ್ತು ವರ್ಷಗಳಿಂದ ಸರಸ್ವತಿ ದೇವಿ ಮೌನವಾಗಿದ್ದಾರೆ. ಭಕ್ತರು ಯುಗ ಯುಗಾಂತರಗಳಿಂದ ರಾಮನನ್ನ ಪೂಜಿಸ್ತಿದ್ದಾರೆ. ಆದರೆ ಕಲಿಯುಗದಲ್ಲಿ ಸರಸ್ವತಿ ದೇವಿಯ ಭಕ್ತಿಯನ್ನ ಇಡೀ ರಾಜ್ಯದಲ್ಲಿ ಈಗ ದೇಶಾದ್ಯಂತ ಚರ್ಚಿಸಲಾಗ್ತಾ ಇದೆ. ಸರಸ್ವತಿ ದೇವಿಯವರು ಮನೆಗಿಂತ ಹೆಚ್ಚು ತೀರ್ಥಕ್ಷೇತ್ರಗಳಲ್ಲಿ ವಾಸಿಸ್ತಾರೆ. ಈ ಸಂದರ್ಭಗಳಲ್ಲೂ ಅವರು ಯಾವಾಗಲೂ ಮೌನವಾಗಿರ್ತಾರೆ. ಕುಟುಂಬದ ಸದಸ್ಯರಿಗೆ ಏನಾದರೂ ಹೇಳೋದಕ್ಕೆ ಇದ್ರೆ ಅದನ್ನು ಪೇಪರ್ನಲ್ಲಿ ಲಿಖಿತವಾಗಿ ಎಲ್ರಿಗೂ ತಿಳಿಸ್ತಾರೆ. ಈ ರೀತಿಯಾಗಿ ಅವರು ಸತತವಾಗಿ ಮೂವತ್ತು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದಾರೆ. ಇದನ್ನು ಕೇಳಿದ್ರೆ ಎಲ್ರಿಗೂ ಕೂಡ ಅಚ್ಚರಿ ಅನಿಸ್ಬೋದು, ನಿಜಾನಾ ಅನಿಸ್ಬೋದು. ಆದರೆ ಇದು ಖಂಡಿತವಾಗ್ಲೂ ನಿಜವಾದ ಸಂಗತಿ. ಯಾಕೆ ಈ ರೀತಿಯಾದಂತಹ ಕಠಿಣವಾದಂತಹ ನಿರ್ಧಾರವನ್ನು ತೆಗೆದುಕೊಂಡ್ರು ಅಥವಾ ವ್ರತವನ್ನು ಕೈಗೊಂಡ್ರು, ಯಾಕೆ ಏನು ಎತ್ತ ಎಲ್ಲವನ್ನ ಹೇಳ್ತೀನಿ ಕೇಳಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಕೂಡ ಜನವರಿ ಇಪ್ಪತ್ತೆರಡಕ್ಕೆ ಅತ್ಯಂತ ಕಾತುರದಿಂದ ಕಾಯ್ತಿದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಶ್ರೀರಾಮನ ಮಂದಿರದ ಕುರಿತಾಗಿ ಹಾಗೆ ಇನ್ನಿತರ ಸ್ವಾರಸ್ಯಕರ ಘಟನೆಗಳ ಬಗ್ಗೆ, ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಆಸಕ್ತಿ ನಿಮ್ಮಲ್ಲೂ ಇದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಮೂಡಿಬರಲಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಮೇ ತಿಂಗಳಿನಲ್ಲಿ ಸರಸ್ವತಿ ದೇವಿಯವರು ಅಯೋಧ್ಯೆಗೆ ತೆರಳಿದ್ರು. ಅಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟ್ನ ಮುಖ್ಯಸ್ಥರಾದಂತಹ ಮಹಂತ್ ನೃತ್ಯ ಗೋಪಾಲ್ ದಾಸ್ ಅವರನ್ನ ಭೇಟಿಯಾದ ನಂತರದಲ್ಲಿ ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನ ಪ್ರಾರಂಭಿಸ್ತಾರೆ ಇದೇ ಸರಸ್ವತಿ ದೇವಿಯವರು. ಮುಖ್ಯಸ್ಥರ ಆದೇಶದಂತೆ ಚಿತ್ರಕೂಟಕ್ಕೆ ತೆರಳಿ ಏಳುವರೆ ತಿಂಗಳುಗಳ ಕಾಲ ಕಲ್ಪವಸದಲ್ಲಿ ನೆಲೆಸಿದ್ರು. ಅವರು ದಿನಕ್ಕೆ ಒಂದು ಲೋಟ ಹಾಲು ಮಾತ್ರ ಸೇವಿಸ್ತಾರೆ. ಪ್ರತಿದಿನ ಕಮತಾನಾಥ ಪರ್ವತದ ಸುತ್ತಲಿನ ಹದಿನಾಲ್ಕು ಕಿಲೋಮೀಟರ್ ಮಾರ್ಗದಲ್ಲಿ ಪ್ರದಕ್ಷಿಣೆ ಮಾಡ್ತಾರೆ. ಇದನ್ನು ಮುಗಿಸಿ ಮತ್ತೆ ಅಯೋಧ್ಯೆಗೆ ಹಿಂದಿರುಗುತ್ತಾರೆ. ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಆಕೆ ಮತ್ತೆ ಸ್ವಾಮಿ ನೃತ್ಯ ಗೋಪಾಲ್ ದಾಸ್ ಅವರನ್ನ ಭೇಟಿ ಮಾಡ್ತಾರೆ. ನಂತರ ಅವರು ಮೌನ ವ್ರತವನ್ನ ಆಚರಿಸೋದಕ್ಕೆ ಪ್ರೇರೇಪಣೆ ನೀಡ್ತಾರೆ. ರಾಮ ಮಂದಿರವನ್ನ ಪ್ರತಿಷ್ಠಾಪಿಸಿದ ದಿನದಂದು ಮಾತ್ರ ಮೌನವನ್ನ ಮುರಿಯೋದಾಗಿ ಅವರು ವಾಗ್ದಾನವನ್ನ ಮಾಡ್ತಾರೆ. ಈ ಒಂದು ಪ್ರತಿಜ್ಞೆಯ ಮೂಲಕವಾಗಿ ಸರಸ್ವತಿ ದೇವಿಯವರು ಮೌನಿ ಮಾತೆ ಅಂತಲೇ ಜನಪ್ರಿಯರಾಗ್ತಾರೆ. ಇನ್ನು ಮೌನವ್ರತ ಕೈಗೊಂಡಿದ್ದ ಸರಸ್ವತಿ ದೇವಿಯವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಹಾಗೆ ನೆರೆಹೊರೆಯ ಜನರೊಟ್ಟಿಗೆ ಮಾತನಾಡೋದಕ್ಕೆ ಸಂಕೇತ ಭಾಷೆಯನ್ನು ಬಳಸ್ತಾ ಇದ್ರು. ಸಂಜ್ಞೆಯ ಮೂಲಕವಾಗಿ ಇತರರೊಂದಿಗೆ ಸಂವಹನ ನಡೆಸ್ತಾ ಇದ್ರು. ಇನ್ನು ವಿಶೇಷ ಅಂತ ಹೇಳಿದ್ರೆ, ರಾಮ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸುವುದಕ್ಕೆ ಮಹಂತ ನೃತ್ಯ ಗೋಪಾಲ್ ದಾಸ್ ಅವರ ಶಿಷ್ಯರಾಗಿರುವಂತಹ ಸರಸ್ವತಿ ದೇವಿಯವರನ್ನ ಆಹ್ವಾನಿಸಲಾಗಿದೆ. ಧನಬಾದ್ ನಿವಾಸಿಯಾಗಿರುವಂತಹ ಸರಸ್ವತಿ ದೇವಿಯವರು ಸೋಮವಾರವೇ ರೈಲಿನಲ್ಲಿ ಅಯೋಧ್ಯೆಗೆ ತೆರಳಿದ್ದಾರೆ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗುವಂತಹ ಉತ್ಸಾಹದಲ್ಲಿದ್ದಾರೆ. ಈ ಒಂದು ಆಮಂತ್ರಣದಿಂದ ಆಕೆಯ ಕುಟುಂಬವೂ ಸಹ ರೋಮಾಂಚನಗೊಂಡಿದೆ. ಸರಸ್ವತಿ ದೇವಿಯವರು ಪ್ರಾಣ ಪ್ರತಿಷ್ಠೆ ಮುಗಿದ ಬಳಿಕ ಮೌನ ವ್ರತವನ್ನ ಬಿಡಲಿದ್ದಾರೆ ಅಂತ ಸರಸ್ವತಿ ದೇವಿಯವರ ಪುತ್ರ ತಿಳಿಸಿದ್ದಾರೆ. ಸ್ಥಳೀಯವಾಗಿ ಆಕೆಯನ್ನ ಮೌನಿ ಮಾತೆ ಅಂತಲೇ ಕರೆಯಲಾಗುತ್ತೆ. ಇನ್ನು ರಾಮ ಮಂದಿರ ಉದ್ಘಾಟನೆಯ ಆಮಂತ್ರಣದ ಬಗ್ಗೆ ಒಂದು ಕಾಗದದ ಮೇಲೆ ಬರೆದು ಪ್ರತಿಕ್ರಿಯಿಸಿದಂತಹ ಅವರು, ನನ್ನ ಜೀವನವು ಸಂಪೂರ್ಣಗೊಂಡಿದೆ, ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೀನಿ. ಪ್ರಾಣ ಪ್ರತಿಷ್ಠಾ ಸಮಾರಂಭಕ್ಕೆ ರಾಮಲಾಲ ನನ್ನನ್ನು ಕರೆದಿದ್ದಾರೆ. ನನ್ನ ಪ್ರಾರ್ಥನೆ, ಧ್ಯಾನ ಎಲ್ಲವೂ ಕೂಡ ಫಲಪ್ರದವಾಗಿದೆ. ಮೂವತ್ತು ವರ್ಷಗಳ ನಂತರ ನಾನು ನನ್ನ ಮೌನ ವ್ರತವನ್ನು ರಾಮನಾಮದಿಂದ ಮುರಿಯುತ್ತೇನೆ ಅಂತ ಅವರು ಬರೆದು ತಿಳಿಸಿದ್ರು. ಸದ್ಯ ಸರಸ್ವತಿ ದೇವಿಯವರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಕಾರಣ ಭಗವಾನ್ ಶ್ರೀರಾಮನ ಮೇಲಿರುವಂತಹ ಅಚಲವಾದಂತಹ ಭಕ್ತಿ. ಇನ್ನು ಎಂಬತ್ತೈದು ವರ್ಷದ ಈ ತಾಯಿ ಪ್ರದರ್ಶಿಸಿರುವಂತಹ ಅಸಾಧಾರಣ ಶಿಸ್ತು ಹಾಗೆ ಬದ್ಧತೆಗೆ ನಿಜಕ್ಕೂ ಮೆಚ್ಚಲೇಬೇಕು. ಹೀಗಾಗಿ ಆಕೆಯನ್ನ ಆಧುನಿಕ ಶಬರಿ ಅಂತಲೇ ಕರೆಯಬಹುದು. ಇದೇ ರೀತಿಯಾಗಿ ದೇಶಾದ್ಯಂತ ರಾಮನ ಮೇಲೆ ಅನೇಕ ಭಕ್ತರು ಅಪಾರವಾದಂತಹ ಭಕ್ತಿಯನ್ನು ಹೊಂದಿದ್ದಾರೆ. ಇದಿಷ್ಟು ಆಧುನಿಕ ಶಬರಿಯ ಬಗ್ಗೆ ಆದರೆ, ಇನ್ನು ರಾಮ ಮಂದಿರದ ಕುರಿತಾಗಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಹೇಳಲೇಬೇಕು. ಇವತ್ತು ದೇಶ ಪ್ರೇಮಿಗಳು ರಾಮ ಮಂದಿರ ಉದ್ಘಾಟನೆಗೆ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆದರೆ ಮತ್ತೊಂದು ಕಡೆಯಿಂದ ಧರ್ಮ ವಿರೋಧಿಗಳು ದಿನಕ್ಕೊಂದರಂತೆ ಹೇಳಿಕೆಯನ್ನು ನೀಡ್ತಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೆ ಆಮಂತ್ರಣ ನೀಡಿದ್ರೂ ಸಹ ಅದನ್ನು ತಿರಸ್ಕಾರ ಮಾಡ್ತಾರೆ ಅಂತ ಹೇಳಿದ್ರೆ ಎಂತಹ ಮನೋಭಾವ ಇರಬಹುದು, ಎಂತಹ ದುರಾಲೋಚನೆ ಇರಬಹುದು. ಇನ್ನು ರಾಮ ಮಂದಿರದ ವಿರುದ್ಧವಾಗಿ ಒಂದಷ್ಟು ಜನ ಮಾತನಾಡ್ಕೊಳ್ತಿದ್ದಾರೆ. ರಾಮ ಮಂದಿರ ನಿರ್ಮಾಣ ಆಗಬಾರ್ದು, ರಾಮ ಮಂದಿರ ಉದ್ಘಾಟನೆಯನ್ನು ರಾಜಕೀಯಗೊಳಿಸಲಾಗ್ತಾ ಇದೆ, ಈ ರೀತಿಯಾಗಿ ಒಂದಷ್ಟು ಜನ ಮಾತನಾಡಿಕೊಳ್ತಿದ್ದಾರೆ. ಇದರಲ್ಲಿ ರಾಜಕೀಯ ವ್ಯಕ್ತಿಗಳು ಕೂಡ ಇದ್ದಾರೆ. ಇದೆಲ್ಲವನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಜೊತೆಗೆ ಅದಕ್ಕೆ ಪ್ರತ್ಯುತ್ತರವನ್ನು ಕೂಡ ತಕ್ಕ ರೀತಿಯಲ್ಲಿ ನೀಡಬೇಕಾಗುತ್ತೆ. ಯಾರ್ಯಾರೆಲ್ಲ ಇವತ್ತು ರಾಮ ಮಂದಿರವನ್ನು ವಿರೋಧಿಸ್ತಿದ್ದಾರೆ ಅವರೆಲ್ಲರನ್ನ ನಾವು ದೇಶದ್ರೋಹಿಗಳು ಅಂತಲೇ ಕರೆಯಬಹುದು. ಇಂತಹ ರಾಜಕಾರಣಿಗಳನ್ನ ನಮ್ಮ ಜನಸೇವಕರಾಗಿ ಆಯ್ಕೆ ಮಾಡಿದ್ದೇ ಆದಲ್ಲಿ ಧರ್ಮವನ್ನು ಯಾವ ರೀತಿ ಇವರು ಒಡೆಯಬಹುದು, ನಮ್ಮ ನಂಬಿಕೆಗಳ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ ಯಾವ ರೀತಿಯಾದಂತಹ ದಾಳಿಯನ್ನು ಅವರೆಲ್ಲ ಮಾಡಬಹುದು, ಇವೆಲ್ಲವೂ ಕೂಡ ಮುನ್ಸೂಚನೆಯಾಗಿ ನಮ್ಮೆಲ್ಲರ ಕಣ್ಮುಂದೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ರಾಮ ಮಂದಿರದ ಕುರಿತಾಗಿ ವಿರೋಧವಾಗಿ ಯಾರ್ಯಾರೆಲ್ಲ ಮಾತನಾಡುತ್ತಿದ್ದಾರೆ, ಇವೆಲ್ಲವೂ ಕೂಡ ನಮಗೆ ಎಚ್ಚರಿಕೆಯ ಪಾಠವಾಗಿದೆ. ಹೀಗಾಗಿ ನಮ್ಮ ದೇಶವನ್ನು ನಾವೇ ರಕ್ಷಣೆ ಮಾಡಬೇಕು. ರಾಮ ಮಂದಿರ ವಿರೋಧಿಗಳಿಂದ, ದೇಶ ವಿರೋಧಿಗಳಿಂದ ನಮ್ಮ ನಾಡನ್ನು ನಾವು ರಕ್ಷಿಸಿಕೊಳ್ಬೇಕಾಗಿದೆ. ಇದು ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಹಾಗಾದರೆ ಈ ಒಂದು ವಿಚಾರದ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.